Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ ಮಾಡ್ತೀನಿ. ಸೊ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಈಗ ಏನಂದರೆ ವ್ಲಾಗ್ ಮಾಡಿದೆ ಏನಂದರೆ ಬೆಳಿಗ್ಗೆಯಿಂದ ಕರೆಂಟ್ ಇಲ್ಲ, ಫೋನಲ್ಲಿ ಚಾರ್ಜಿಂಗ್ ಕೂಡ ಇಲ್ಲ. ನನಗೆ ಕರೆಂಟ್ ಹೋಗ್ಬಿಡುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ, ಪವರ್ ಇರಲ್ಲ ಎಲ್ಲ ಕಡೆ ಅಂತ. ಸೊ ನನಗೆ ಫೋನಲ್ಲಿ ಚಾರ್ಜು ಇಲ್ಲ, ಬೆಳಗ್ಗೆಯಿಂದ ವ್ಲಾಗ್ಸು ಮಾಡಲಿಲ್ಲ. ಆಮೇಲೆ ಎಲ್ಲ ಒಂದು ಇದು ಸಿಕ್ತು, ಏನು ಪವರ್ ಬ್ಯಾಂಕು ಟೆನ್ ಪರ್ಸೆಂಟ್ ಆಗಿಬಿಟ್ಟಿತ್ತು. ಸೊ ಈ ಪವರ್ ಬ್ಯಾಂಕಿಂದ ನಾನು ಮತ್ತೆ ಚಾರ್ಜ್ ಮಾಡಿಕೊಂಡೆ. ಇವಾಗ ತರ್ಟಿ ಪರ್ಸೆಂಟ್ ಏನೋ ಆಗಿತ್ತು. ಅದು ಕೂಡ ಜಾಸ್ತಿ ಆಗೋದೇ ಇಲ್ಲ, ಬೇಗನೆ ಫಾಸ್ಟಾಗಿ ಆಗಲ್ಲ, ಚಾರ್ಜ್ ಇಲ್ಲ ಅನಿಸುತ್ತೆ. ಸೊ ಏನು ಮಾಡಿದೆ, ಅದನ್ನೇ ಒಂದು ಸ್ವಲ್ಪ ಹೊತ್ತಾಗಲಿ ಅಂದ್ಬಿಟ್ಟು ಒಂದು ವೀಡಿಯೋ ಕೂಡ ಶೂಟ್ ಮಾಡಿದೆ. ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಅದೇ ಪ್ರೆಗ್ನೆನ್ಸಿ ಡ್ರೆಸ್ಗಳದ್ದು ವೀಡಿಯೋ ಮಾಡಿದ್ದೀನಿ, ಹಾಗೆಯೇ ಸಿಂಪಲಾಗಿರಲಿ ಅಂತ. ಇದೆಲ್ಲ ಮಡಿಸಿಡ್ಬೇಕು. ಇವಾಗ ವೀಡಿಯೋ ಮಾಡೋದು ಹೆಚ್ಚಲ್ಲ, ಇದೆಲ್ಲ ಮಡಿಸಿ ಅದ್ರ ಜಾಗಕ್ಕೆ ಸೇರಿಸೋದೇ ಇರೋದು. ಸೊ ಇದೆಲ್ಲ ಒಂದಷ್ಟು ಕೆಲಸ ಮಾಡ್ತೀನಿ, ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ.
ಬಟ್ಟೆ ಎಲ್ಲನೂ ಮಡಿಸಿಟ್ಟೆ. ಅಷ್ಟರಲ್ಲಿ ಸ್ವಲ್ಪ ಹೊಟ್ಟೆ ಹಸ್ವಾಗ್ತಾಯಿತ್ತು, ಫ್ರೂಟ್ಸ್ ತಿನ್ನೋಣ ಅಂತ ಬಂದೆ. ಇದಕ್ಕಿಂತ ಮುಂಚೆ ಏನಂದರೆ ಸ್ವಲ್ಪ ವೀಡಿಯೋ ಎಲ್ಲ ಎಡಿಟ್ ಮಾಡಬೇಕಿತ್ತು ಇವತ್ತು ವ್ಲಾಗ್ ಹಾಕೋದಕ್ಕೆ ಅಂತ. ಅದಕ್ಕಾಗಿ ವೀಡಿಯೋ ಎಲ್ಲ ಎಡಿಟ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಕೂತಿದ್ದೆ. ವೀಡಿಯೋ ಎಡಿಟ್ ಮಾಡೋದಕ್ಕೆ ಫಸ್ಟು ತುಂಬಾ ಟೈಮ್ ತೊಗೊಳ್ತಿದ್ದೆ, ಇವಾಗ ಸ್ವಲ್ಪ ಈಸಿನೇ ಆಗಿಬಿಟ್ಟಿದೆ. ಅದು ಅಭ್ಯಾಸ ಆಗ್ತಾ ಆಗ್ತಾ ಈಗೆಲ್ಲ ಸ್ವಲ್ಪ ಹೊತ್ತಿಗೆ ನಾನು ವೀಡಿಯೋ ಎಲ್ಲ ಎಡಿಟ್ ಮಾಡಿಬಿಡ್ತೀನಿ. ಈಗ ನಾನು ಮೂಸಂಬಿ ಹಣ್ಣು ತೊಗೊಂಬಂದಿದ್ದೀನಿ. ಮೂಸಂಬಿ ಹಣ್ಣು ತಿನ್ನೋದು ರೇರ್, ನನಗೆ ಅಷ್ಟಿಷ್ಟ ಆಗಲ್ಲ, ಬಟ್ ತಿಂತೀನಿ. ಏನು ತೀರಾ ಇಷ್ಟನೇ ಇಲ್ಲ ಅನ್ನೋ ಥರ ಏನಿಲ್ಲ, ಅದು ಬಿಡಿಸ್ಕೊಂಡು ತಿನ್ನಬೇಕು, ಅಷ್ಟೊಂದು ಪೇಷನ್ಸ್ ಇರಲ್ಲ ನನಗೆ ಅಷ್ಟೇ. ಅದನ್ನೆಲ್ಲ ಬಿಡಿಸೋಣ ಅಂತ ಕೂತಿದ್ದೀನಿ ಇವಾಗ. ಹಾಗೆಯೇ ಸ್ವೀಟಾಗಿರುತ್ತೆ, ಒಂದೊಂದು ಮೂಸಂಬಿ ಹಣ್ಣು ತುಂಬಾ ಸಿಹಿಯಾಗಿ ಚೆನ್ನಾಗಿರುತ್ತೆ, ಅಂಥದ್ದಾದರೆ ಇಷ್ಟ ಆಗುತ್ತೆ. ಇದು ಸ್ವಲ್ಪನೇ ಹುಳಿ ಇತ್ತು. ನಾನು ತಿನ್ನಬೇಕಾದ್ರೆ ನನ್ನ ಎಕ್ಸ್ಪ್ರೆಷನ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಇದನ್ನ ಈ ತ ಈ ಥರ ನೀಟಾಗಿ ಬಿಡಿಸ್ಕೊಳ್ತೀನಿ ನಾನು. ಆ ಥರ ವೈಟ್ ವೈಟ್ ಲೇಯರ್ ಇರುತ್ತಲ್ಲ, ಅದೆಲ್ಲ ತೆಗಿತೀನಿ ಕುತ್ಕೊಂಡು. ಅದಕ್ಕೆ ನನಗೆ ಪೇಷನ್ಸ್ ಇರಲ್ಲ ಇದನ್ನು ತಿನ್ನೋಕ್ಕೆ ಅಂತ ಹೇಳಿದ್ದು. ಹಾಗೆಯೇ ಇವತ್ತು ಸ್ಕ್ಯಾನ್ ಇತ್ತು, ಸೆವೆಂತ್ ಮಂತ್ ಕಂಪ್ಲೀಟ್ ಆಯಿತು ನಂದು ಟ್ವೆಂಟಿ ಏಯ್ತ್ಗೆ. ಸ್ಕ್ಯಾನ್ ಕೂಡ ಇತ್ತು, ಬಟ್ ಇವತ್ತು ಹೋಗೋದಕ್ಕಾಗಲಿಲ್ಲ. ಯಾಕಂದರೆ ಯಶು ಇವತ್ತು ಬೆಂಗ್ಳೂರಿಗೆ ಹೋಗಿದ್ದರು, ಸ್ವಲ್ಪ ಏನೋ ಮೀಟಿಂಗ್ ಇದೆ ಕಂಪ್ನಿ ಕಡೆಯಿಂದ ಅಂತ. ಅವರು ಹೋದ್ರಲ್ವ, ಹಾಗಾಗಿ ನಾನು ಕೂಡ ಹೋಗಲಿಲ್ಲ. ಇನ್ನೊಂದು ದಿನ ಹೋಗೋಣ ಸ್ಕ್ಯಾನ್ಗೆ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಅಲ್ಲಿ ಸ್ವಲ್ಪ ಬ್ಲಡ್ಡೆಲ್ಲ ನಾವು ಕೊಡಬೇಕಿತ್ತು ಖಾಲಿ ಹೊಟ್ಟೆಯಲ್ಲಿ. ಬೆಳಿಗ್ಗೆ ಒಂದು ಸಲ ಹೋಗಿದ್ದು ಬರಬೇಕು, ಮತ್ತೆ ತಿಂಡಿ ಎಲ್ಲ ತಿಂದುಬಿಟ್ಟು ಮತ್ತೆ ಸ್ಕ್ಯಾನ್ಗೆ ಹೋಗಬೇಕಾಗತ್ತೆ. ಮತ್ತು ಅವತ್ತೇ ನಾವು ಡಾಕ್ಟರ್ ವಿಸಿಟ್ ಕೂಡ ಇಟ್ಕೊಂಡಿರ್ತೀವಿ, ಯಾಕಂದರೆ ಯಶು ಇನ್ನೊಂದು ದಿನ ರಜಾ ಹಾಕೋದಕ್ಕಾಗಲ್ಲ ವರ್ಕ್ಗೆ ಅಂತ. ಹಾಗಾಗಿ ನಾವು ಒಂದೇ ದಿನ ಸ್ಕ್ಯಾನಿಂಗು ಕೂಡ ಮಾಡಿಸ್ಬಿಡ್ತೀವಿ, ಜೊತೆಗೆ ಅಪಾಯಿಂಟ್ಮೆಂಟ್ ಕೂಡ ಬರ್ಸಿರ್ತಾರೆ ಯಶು ಬೆಳಗ್ಗೆನೇ ಹೋಗಿ, ಅವತ್ತೇ ಡಾಕ್ಟರ್ ವಿಸಿಟ್ ಕೂಡ ಮಾಡ್ಕೊಳ್ತೀವಿ. ಇಲ್ಲೇನಂದರೆ ಕೆಲವೊಂದು ಕಡೆ ಹೆಂಗಿರುತ್ತೆ, ಸಿಟಿ ಅಂದರೆ ಬೆಂಗಳೂರು ಸೈಡ್ ಆ ಕಡೆ ಎಲ್ಲ ಇಷ್ಟು ಗಂಟೆಗೆ ಅಪಾಯಿಂಟ್ಮೆಂಟ್ ಇದೆ ಅಂದರೆ ಅಷ್ಟು ಗಂಟೆಗೆ ಹೋದರೆ ನಮ್ಮನ್ನ ನೋಡಿ ಕಳಿಸ್ತಾರೆ. ಬಟ್ ಇಲ್ಲೇನಂದರೆ ಟೋಕನ್ ಬರೆಸ್ಬೇಕು ಅಂದರೆ ಇದು ನಮ್ಮ ಹೆಸರು ಬರೆಸಿ ಬರಬೇಕು ಮೊದಲು ಹಾಸ್ಪಿಟಲಲ್ಲಿ. ಆಮೇಲೆ ಅದು ಕ್ಯೂ ಪ್ರಕಾರ ಹೋಗುತ್ತೆ. ನಾವು ಸ್ವಲ್ಪ ಲೇಟಾಗಿ ಹೋದ್ರೂ ನಮ್ಮ ಕ್ಯೂ ನಂಬರ್ ಎಲ್ಲೋ ಹೋಗ್ಬಿಟ್ಟಿರುತ್ತೆ, ಟೋಕನ್ ನಂಬರ್ ಅಂತ ಹೇಳ್ತಾರಲ್ಲ ಅದು. ಹಾಗಾಗಿ ಇಲ್ಲಿ ಸ್ವಲ್ಪ ರಿಸ್ಕ್ ಅಂತಲೇ ಅನ್ಬೋದು, ಯಾಕಂದರೆ ಒಂದು ದಿನ ಪೂರ್ತಿ ಹಾಸ್ಪಿಟಲಲ್ಲೇ ಕಳೆದೋಗ್ಬಿಡುತ್ತೆ ಒಂದೊಂದು ಸಲ. ಹಾಗಾಗಿ ನಾನು ಕೂಡ ಯಶು ಇದ್ದಾಗಲೇ ಹೋಗೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಅಲ್ಲಿ ವೆಯ್ಟ್ ಮಾಡಬೇಕು, ಜೊತೆಗೆ ಡಾಕ್ಟರೆಲ್ಲ ಮಾತಾಡ್ತಾರೆ ಹಸ್ಬೆಂಡ್ ಜೊತೆಯೂ ಕೂಡ, ಏನೂ ಇಲ್ಲ, ಏನು ತೊಂದರೆ ಏನಾದರೂ ಇದ್ದರೆ ಎಲ್ಲ ಅವ್ರ ಜೊತೆಯೂ ಹೇಳ್ತಾರೆ. ಈಗಂತೂ ದಿನ ಹತ್ತಿರ ಬರ್ತಾಯಿದೆ ಅಲ್ವಾ, ಹಾಗಾಗಿ ಜೊತೇಲಿ ಒಬ್ರನ್ನ ಕರ್ಕೊಂಬರ್ಬೇಕಂತ ಅಂತಾರೆ. ಹಾಗೆಯೇ ನಮ್ಮ ಅಮ್ಮಂಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಅದೇ ಹೇಳಿದ್ನಲ್ಲ, ಬೆಳಿಗ್ಗೆ ಬ್ಲಡ್ ಕೊಡೋಕೆ ಹೋಗಬೇಕು, ಮತ್ತು ವಾಪಸ್ ಮನೆಗೆ ಬರಬೇಕು, ಇದೆಲ್ಲ ರಿಸ್ಕ್ ಆಗಿಬಿಡುತ್ತೆ. ಮತ್ತು ಸ್ಕ್ಯಾನಿಂಗ್ ಸೆಂಟರ್ಗೆ ಹೋಗಬೇಕು, ಮತ್ತು ಅಲ್ಲಿ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ, ಅಲ್ಲಿಂದ ಹಾಸ್ಪಿಟಲ್ಗೆ ಹೋಗಬೇಕು, ಸುಮ್ಮನೆ ರಿಸ್ಕ್ ಆಗುತ್ತೆ. ಇಬ್ಬಿಬ್ಬರು ಓಡಾಡಬೇಕು ಅಂದರೆ ಬೈಕಲ್ಲಾದರೆ ಈಸಿಯಾಗಿ ಆರಾಮಾಗಿ ಓಡಾಡ್ಬೋದು ಅಂದ್ಬಿಟ್ಟು ನಾನು ಕೂಡ ಆ ಥರ ಸುಮ್ಮನೆ ಆದೆ. ಹಾಗಾಗಿ ಸ್ಕ್ಯಾನ್ ಕೂಡ ಮಾಡಿಸಿಲ್ಲ ಇವತ್ತು. ಒಬ್ಬರು ಕಮೆಂಟ್ ಹಾಕಿದ್ರಿ ಮಾನಸ ಅಂತ ಅನಿಸುತ್ತೆ. ಸೊ ನಾನು ಸ್ಕ್ಯಾನ್ ಮಾಡಿಸಿದ್ಮೇಲೆ ಅದರ ರಿಪೋರ್ಟ್ನ ಆಮೇಲೆ ಶೇರ್ ಮಾಡ್ತೀನಿ ಆಯಿತಾ. ಇವಾಗ ಈವ್ನಿಂಗು ತುಂಬಾ ಕರೆಂಟ್ ಇಲ್ಲ, ಬೆಳಗ್ಗೆಯಿಂದ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಪವರ್ ಕಟ್ ಪ್ರಾಬ್ಲಮ್ ಆಗಿದೆ. ಎಷ್ಟೋ ಎಂಟೂವರೆವರೆಗೂ ಮನೆ ಫುಲ್ ಕತ್ತಲೆಯಲ್ಲೇ ಇತ್ತು. ಇರೋ ಬರೋ ಇನ್ವರ್ಟರ್ ಬಲ್ಬ್ಗಳಲ್ಲೆಲ್ಲ ಚಾರ್ಜಿಂಗ್ ಖಾಲಿ ಆಗೋಯಿತು, ಬ್ಯಾಟ್ರೀಸ್ ಎಲ್ಲ ಚಾರ್ಜ್ ಮಾಡೇ ಇರಲಿಲ್ಲ. ಯಾಕಂದರೆ ಅಪರೂಪಕ್ಕೆ ಹಿಂಗೆ ಕರೆಂಟ್ ಹೋಗುತ್ತಲ್ಲ, ಹಾಗಾಗಿ ಚಾರ್ಜಿಂಗ್ ಕೂಡ ಮಾಡಿಕೊಂಡೇ ಇರಲಿಲ್ಲ. ಸೊ ಕರೆಂಟ್ ಇರಲಿಲ್ಲ. ಎಂಟೂವರೆಗೆ ನಾನು ಅಡುಗೆ ಮಾಡೋದಕ್ಕೆ ಅಂತ ಬಂದೆ. ಇಲ್ಲಿ ಹೀರೆಕಾಯಿ ಸಾಂಬಾರು ಮಾಡೋದಕ್ಕೆ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನನಗೆ ಹೀರೆಕಾಯಿ ಬಜ್ಜಿ ಅಂದರೆ ತುಂಬಾ ಇಷ್ಟ, ನನಗೆ ಅದೊಂಥರ ಏನೋ ಒಂಥರ ತುಂಬ ಇಷ್ಟ. ಸೊ ಹೀರೆಕಾಯಿ ಇತ್ತಲ್ಲ, ಹಾಗಾಗಿ ಫ್ರೆಶ್ಶಾಗಿ ಬಜ್ಜಿ ಮಾಡೋಣ ಅಂಥೇಳಿ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಲಿರೀಶಂಗೆ ಪಿಸ್ತಾ ಅಂದರೆ ಏನು ಇಷ್ಟನೋ ಗೊತ್ತಿಲ್ಲಪ್ಪ, ಪಿಸ್ತಾ ಮತ್ತು ಕಡಲೆ ಬೀಜ ಹುರ್ಕೊಟ್ರೆ ತುಂಬಾ ಇಷ್ಟ ಅವಳಿಗೆ. ಅದನ್ನು ಈಗ ಕೊಟ್ಟ ತಕ್ಷಣ ಅವಳ ಮುಖದಲ್ಲಿ ಒಂಥರ ಸ್ಮೈಲ್ ಇರುತ್ತಲ್ಲ, ಅದೊಂಥರ ನೋಡೋಕ್ಕೆ ಖುಷಿ ಆಗುತ್ತೆ. ಸೊ ಬಂದು ನಂಗೆ ಪಿಸ್ತಾ ಬೇಕು ಅಂತ ಕೇಳಿದ್ಲು, ಏನೋ ಹಠ ಮಾಡ್ತಾಯಿದ್ಲು. ಆಮೇಲೆ ಬಂದು ಅವಳು ನನ್ನನ್ನು ಸಮಾಧಾನ ಮಾಡೋಕ್ಕೆ ಅಮ್ಮ ಪಿಸ್ತಾ ಬೇಕು ನನಗೆ ಅಂದ್ಕೊಂಡು ಬಂದಳು. ನಾನು ಸಿಟ್ಟಲ್ಲಿರ್ತೀನಿ ಅಂತ ಗೊತ್ತಿರುತ್ತೆ ಅವಳಿಗೆ, ಹಾಗಾಗಿ ಅವಳಿಗೆ ಪಿಸ್ತಾ ಕೊಟ್ಟೆ, ತಿಂತಾ ಹಾಗೆ ನಿಂತಿದ್ಲು. ಇದಾದಮೇಲೆ ಇದು ರುಬ್ಬಿ ಮಾಡೋ ಸಾಂಬಾರು, ಇದನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಯಶು ಬೆಂಗ್ಳೂರಿಗೆ ಹೋಗಿದ್ರು ಅಂದ್ನಲ್ಲ, ಅವರು ಕೂಡ ಬಂದರು. ಬಂದಮೇಲೆ ಅವ್ರಿಗೂ ಯಾಕೋ ಸ್ವಲ್ಪ ವಾಮಿಟ್ಟು ಡಿಸೆಂಟ್ರಿ ಅಂತ ಅಂತಿದ್ರು. ಸೊ ಏನೋ ಗೊತ್ತಿಲ್ಲ, ಆಮೇಲೆ ಸ್ವಲ್ಪ ಆರಾಮಾದರು ಇವತ್ತಿಗೆ. ನೈಟೆಲ್ಲ ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು ಅವ್ರಿಗೆ. ಇದಾದಮೇಲೆ ಅವರು ಊಟನೂ ಕೂಡ ಮಾಡಲಿಲ್ಲ. ನನಗೆ ಅಡುಗೆ ಎಲ್ಲ ಮಾಡಿದಾಗ ಊಟ ಮಾಡಿಲ್ಲ ಯಾರಾದರೂ ಅಂದರೆ ತುಂಬಾ ಬೇಜಾರಾಗುತ್ತೆ, ನನಗೂ ತಿನ್ನೋದಕ್ಕೆ ಸಮಾಧಾನನೇ ಇರಲ್ಲ.
ಎನಿವೆ, ಮನೆ ಅಂದಮೇಲೆ ಇಷ್ಟೆಲ್ಲ ಕೆಲಸ ಇದ್ದೇ ಇರುತ್ತೆ. ನಾನು ಏನೇ ಎತ್ತಿಟ್ಟರು ಏನೇ ಕ್ಲೀನ್ ಮಾಡಿದ್ರು ನನ್ನ ಮಗಳು ಬಂದು ಹರಡ್ತಾನೆ ಇರ್ತಾಳೆ. ಅದೊಂದು ಕಾಟ್ ಇದೆಯಲ್ಲ, ಕಾಟ್ ಮೇಲೆ ಯಾವಾಗಲೂ ಥಿಂಗ್ಸ್ಗಳು ಇದ್ದೇ ಇರುತ್ತೆ. ಸೊ ನನಗೂ ಕೂಡ ಎತ್ತಿಟ್ಟು ಇಟ್ಟು ಇಟ್ಟು ಸಾಕಾಗಿದೆ. ಹಾಗೆ ಸಾಂಬಾರೆಲ್ಲ ಆಯಿತು. ನಾನು ಮಧ್ಯಾಹ್ನ ಮುದ್ದೆ ತಿಂದಿರಲಿಲ್ಲ, ಹಾಗಾಗಿ ನೈಟ್ ಆದರೂ ಮುದ್ದೆ ಮಾಡ್ಕೊಳ್ಳೋಣ ಅಂತ ಮುದ್ದೆಗೆ ಅಂತ ಮಾಡ್ತಾಯಿದ್ದೀನಿ. ಮುದ್ದೆ, ರೈಸ್, ಹೀರೆಕಾಯಿ ಸಾಂಬಾರು ಮತ್ತು ನಾನು ಏನದು ಬಜ್ಜಿ ಮಾಡ್ಕೊಂಡಿದ್ದೆ. ಆಯಿಲ್ ಕೂಡ ಫಿಲ್ ಮಾಡ್ಕೊಬೇಕಿತ್ತು. ಇದು ಆಯಿಲ್ ಬಾಟಲ್ ತುಂಬ ಹಳೇದಾಗಿದೆ. ಕ್ಯಾಪ್ ಕೂಡ ಒಂಚೂರು ಮುಂದೆ ಅದೇ ಮೇಲ್ಗಡೆ ತೆಗಿತೀವಲ್ಲ, ಓಪನ್ ಮಾಡ್ತೀವಲ್ಲ ಕ್ಯಾಪ್, ಅದು ಅದು ಸ್ವಲ್ಪ ಒಡೆದೋಗಿದೆ. ಚೇಂಜ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಈಗ ಡೆಲಿವರಿವರೆಗೂ ಇದೇ ಇರಲಿ, ಆಮೇಲೆ ನಾನು ಬಾಣಂತನ ಅದು ಇದು ಅಂತ ಬ್ಯುಸಿ ಆದರೆ ಸುಮ್ಮನೆ ಏನಕ್ಕೆ, ಆಮೇಲೆ ತಗೊಂಡ್ರಾಯ್ತು ಅಂತ ಅಂದ್ಕೊಂಡೆ. ನಾನು ಯಾವಾಗಲೂ ಎಣ್ಣೆನ ಈ ಥರ ಫಿಲ್ ಮಾಡ್ಬೇಕಾದ್ರೆ ನನಗೊಂದು ಭಯ ಇರುತ್ತೆ, ಎಣ್ಣೆ ಚೆಲ್ಲೋಗ್ಬಿಟ್ರೆ ಏನು ಮಾಡೋದು, ಎಣ್ಣೆ ಚೆಲ್ಲೋಗ್ಬಿಟ್ರೆ ಏನು ಮಾಡೋದು ಅಂತ. ನಾನು ಯಾವಾಗಲೂ ಚೆಲ್ಲಿಲ್ಲ, ಬಟ್ ಏನೋ ಒಂದು ಮೈಂಡಲ್ಲಿ ಓಡ್ತಾ ಇರುತ್ತೆ, ಇಷ್ಟು ಎಣ್ಣೆ ಒಟ್ಟಿಗೆ ಚೆಲ್ಲೋದ್ರೆ ಹೆಂಗೆ ನಾವು ಕ್ಲೀನ್ ಮಾಡೋದು ಅಂತ. ನಿಮಗೂ ಯಾರಿಗಾದ್ರೂ ಹಿಂಗೆ ಅನಿಸಿದೆಯಾ ನಂಗೆ ಹೇಳಿ. ನಂಗೆ ಅದೇನೋ ಅದೊಂದು ವಿಷಯದಲ್ಲಿ ನೆಗೆಟಿವ್ ಆಗೇ ನಾನು ಯೋಚನೆ ಮಾಡ್ತಿರ್ತೀನಿ, ಎಣ್ಣೆ ಚೆಲ್ಲೋದ್ರೆ ಏನು ಮಾಡೋದು, ಎಣ್ಣೆ ಚೆಲ್ಲೋಗ್ಬಿಟ್ರೆ ಏನು ಮಾಡೋದು ಅಂತ. ಹಾಗೆ ನಾವು ಯೂಸ್ ಮಾಡೋದು ಇದು ಫ್ರೀಡಮ್ದು ರೈಸ್ ಬ್ರೇನ್ ಆಯಿಲು. ಅಕ್ಕಿ ಹೊಟ್ಟಲ್ಲಿ ಏನೋ ಮಾಡ್ತಾರಂತೆ, ಒಳ್ಳೇದು ಅಂತ ಹೇಳ್ತಾರಪ್ಪ. ಈಗ ಯಾವುದು ಒಳ್ಳೇದೋ ಯಾವ್ದು ಕೆಟ್ಟದೋ ಒಂದು ಅರ್ಥ ಆಗಲ್ಲ ಈಗಿನ ಲೈಫ್ ಸ್ಟೈಲ್ನ ನೋಡ್ತಾ ಇದ್ದರೆ. ಸೊ ಕೊಬ್ಬರಿ ಎಣ್ಣೆಗೆ ನಾನು ಅಡ್ಜಸ್ಟ್ ಆಗಿಬಿಡ್ತೀನಿ. ನಾನು ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ನಾನು ಏನಾದರೂ ಅಡ್ಜಸ್ಟ್ ಆಗ್ತೀನಿ, ಬಟ್ ನನ್ನ ಹಸ್ಬೆಂಡ್ಗೆ ಅವೆಲ್ಲ ಹಿಡಿಯೋದಿಲ್ಲ. ಹಾಗಾಗಿ ರೈಸ್ ಬ್ರೇನ್ ಆಯಿಲೇ ನಾವು ಯೂಸ್ ಮಾಡ್ತಿದ್ವಿ. ಸುಮಾರು ನಾಲ್ಕು ವರ್ಷದಿಂದನೂ ನಾವು ಲೈ ರೈಸ್ ಬ್ರೇನ್ ಆಯಿಲೇ ಯೂಸ್ ಮಾಡ್ತಾಯಿರೋದು ಲಿರಿಷನ್ ಪ್ರೆಗ್ನೆನ್ಸಿಯಿಂದ. ಆದರೆ ಫಸ್ಟ್ ಯಾವುದೋ ಬ್ರ್ಯಾಂಡ್ ಯೂಸ್ ಮಾಡ್ತಿದ್ವಿ, ಆಮೇಲೆ ಫ್ರೀಡಮ್ ಅಥವಾ ಫಾರ್ಚೂನ್ದು ನಾವು ರೈಸ್ ಬ್ರೇನ್ ಆಯಿಲ್ ತೊಗೊಳ್ತೀವಿ. ಇದೆರಡು ಸಿಕ್ಕಿಲ್ಲ ಎಮರ್ಜೆನ್ಸಿ ಅಂದರೆ ಸನ್ಪ್ಯೂರ್ ಕೂಡ ಯೂಸ್ ಮಾಡ್ತೀವಿ. ಬಟ್ ನೀವು ಯಾವುದು ಎಣ್ಣೆಗಳನ್ನ ಯೂಸ್ ಮಾಡ್ತೀರಾ ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆಯೇ ಬಜ್ಜಿ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಒಂದು ಒಂದೇ ಒಂದು ಚೂರು ಸೋಡಾ ಹಾಕ್ತೀನಿ, ಯಾಕಂದರೆ ಸ್ವಲ್ಪ ಗರಂ ಗರಮಾಗಿ ಚೆನ್ನಾಗಿ ಬರುತ್ತೆ ಅಂತ. ಜಾಸ್ತಿ ಹಾಕ್ಬಿಟ್ರೆ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಒಂದು ಚಿಟ್ಕಿ ಅಷ್ಟೇ ಹಾಕೋದು ನಾನು. ಆಮೇಲೆ ಸ್ವಲ್ಪ ಅಚ್ಕಾರದ ಪುಡಿ, ಉಪ್ಪು, ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಬೋಂಡದ ಹಿಟ್ಟು ರೆಡಿ ಆಗುತ್ತೆ. ಇದೇ ಥರ ನಾನು ಆಲೂಗಡ್ಡೆ ಬಜ್ಜಿಗೆ, ಮೆಣಸಿನ್ಕಾಯಿ ಬಜ್ಜಿ ಎಲ್ಲದಕ್ಕೂ ಇದೇ ಥರನೇ ಮಾಡ್ತೀನಿ. ಒಂದು ಚೂರೇ ಚೂರು ಸೋಡಾ ಹಾಕ್ತೀನಿ. ನಾನಿನ್ನು ದೋಸೆ ಹಿಟ್ಟಿಗೆ ಇರ್ಬೋದು, ಇಡ್ಲಿ ಹಿಟ್ಟಿಗೆ ಇರ್ಬೋದು, ಯಾವುದೇ ರೀತಿ ಸೋಡಾ ಎಲ್ಲ ಯಾವತ್ತೂ ಯೂಸ್ ಮಾಡಿಲ್ಲ. ಇದಕ್ಕೆ ಮಾತ್ರ ಒಂದು ಚೂರೇ ಚೂರು ಹಾಕ್ಕೊಳ್ತೀನಿ. ಹಾಗೆಯೇ ಕಡಲೆ ಹಿಟ್ಟನ್ನು ಈ ಥರ ಒಂದು ಕ್ಲಿಪ್ಸ್ನ ಹಾಕಿ ಕ್ಲೋಸ್ ಮಾಡಿ ಇಡ್ತೀನಿ, ಯಾಕಂದರೆ ಚೆಲ್ಲಲ್ಲ ಅದು, ಇಲ್ಲಾಂದರೆ ಹಿಟ್ಟೆಲ್ಲ ಎಲ್ಲ ಕಡೆ ಆರೋಗಿರುತ್ತೆ. ಅಷ್ಟರಲ್ಲಿ ಇಲ್ಲಿ ಒಂದು ಪಾತ್ರೆ ತೊಳೆದಿಡೋ ಒಂದು ಬೋಸಿ ಇರುತ್ತಲ್ಲ ಪ್ಲಾಸ್ಟಿಕ್ದು, ಅದಕ್ಕೆ ನಾನು ನೀರು ಹಿಡಿದು ಇಟ್ಟಿದ್ದೆ. ಯಾಕಂದರೆ ಬೆಳಗ್ಗೆಯಿಂದ ಕರೆಂಟ್ ಇರಲಿಲ್ಲ ಅಲ್ವಾ, ನೀರೇನಾದರೂ ಖಾಲಿ ಆಗಿಬಿಟ್ರೆ ಇನ್ ಕೇಸ್ ಅಟ್ಲೀಸ್ಟ್ ಕೈ ಎಲ್ಲ ತೊಳೆಯೋದಕ್ಕಾದರೂ ಇರಲಿ ಅಂತ. ಯಾಕಂದರೆ ನಾನು ಅಡುಗೆ ಮನೆಯಲ್ಲಿ ಕೈ ತೊಳಿದೇನೆ ಯಾವ ಪಾತ್ರೆನೂ ಯಾವ ವಸ್ತುನೂ ಮುಟ್ಟಲ್ಲ. ನಾನು ಏನಾದರೂ ಹಾಲ್ಗೆ ಇರ್ಬೋದು, ರೂಮ್ಗೆ ಇರ್ಬೋದು, ಏನಕ್ಕಾದರೂ ಹೋಗಿದ್ರೂ ಅಲ್ಲಿ ಏನಾದರೂ ಮುಟ್ಟಿರ್ತೀನಿ ಅಂತ ಅಡುಗೆ ಮನೆಗೆ ಬಂದು ಮತ್ತೆ ಕೈ ತೊಳ್ಕೊಂಡೇ ನಾನು ಅಡುಗೆ ಕೆಲಸ ಮಾಡೋದು. ಅದೇನೋ ಫಸ್ಟಿಂದ ಹಂಗೆ ಅಭ್ಯಾಸ ಆಗಿಬಿಟ್ಟಿದೆ. ಆಫ್ಟರ್ ಕೊರೋನಾ ಅಂತೂ ಜಾಸ್ತಿ ಆಗಿಬಿಟ್ಟಿದೆ ಕ್ಲೀನಿಂಗ್ ಕ್ಲೀನಿಂಗ್ ಅನ್ನೋದು ಎಲ್ಲ.
ಸೊ ಇದೆಲ್ಲ ನಾನು ಸ್ವಲ್ಪ ತೊಳೆದಿಡ್ತಾ ಇದ್ದೀನಿ. ಈ ಥರ ನೀರು ಕೈಯಿಂದನೇ ಹಾಕ್ಕೊಂಡು ತೊಳೆದು ಸುಮಾರು ದಿನವೇ ಆಗಿತ್ತು. ನಾನು ಡೈರೆಕ್ಟ್ ನಲ್ಲಿನಲ್ಲೇ ನಾನು ನೀರು ತೊಗೊಂಡ್ಬಿಡ್ತಿದ್ದೆ. ನೀರು ಹಿಡ್ದಿಟ್ರೆ ಸ್ವಲ್ಪ ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ಬೋಸಿಲಿ ಇಟ್ಟಿದ್ದೆ ಅಲ್ವಾ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಅದನ್ನೇ ಯೂಸ್ ಮಾಡಿಕೊಂಡೆ. ಹಾಗೆ ಇಲ್ಲಿ ವಾಷಿಂಗ್ ಮಿಷಿನ್ಗೆ ಬೆಳಗ್ಗೆಯಿಂದ ಬಟ್ಟೆ ಕೂಡ ಹಾಕಿರಲಿಲ್ಲ. ಅಂದರೆ ಬಟ್ಟೆ ಹಾಕಿ ಲಿಕ್ವಿಡೆಲ್ಲ ಹಾಕ್ಬಿಟ್ಟಿದ್ದೀನಿ, ನೋಡ್ತೀನಿ ಪವರೇ ಇರಲಿಲ್ಲ. ಹಾಗಾಗಿ ಇನ್ನು ಲಿಕ್ವಿಡೆಲ್ಲ ಹಾಗೆ ಡ್ರೈ ಆದಂಗೆ ಆಗ್ಬಿಡುತ್ತೆ ಅಂಥೇಳಿ ನೈಟ್ ಹೆಂಗಿದ್ರು ಕರೆಂಟ್ ಇತ್ತಲ್ಲ, ಹಂಗೂ ಬಟ್ಟೆ ವಾಶ್ಗೆ ಹಾಕಿದ್ರೂ ಒಂದು ಮೂರು ನಾಲ್ಕು ಸಲ ಹೋಗಿದ್ದು ಬಂತು. ಆಮೇಲೆ ಬಟ್ಟೆ ಎಲ್ಲ ವಾಶ್ ಆಯಿತು, ಅದನ್ನ ತೆಗೆದಿಡ್ತಾ ಇದ್ದೀನಿ. ಇವಾಗೆಲ್ಲ ಸುಮ್ಮನೆ ಏನಕ್ಕೆ ಸೈಡಲ್ಲಿ ಹೋಗಿ ಒಣಗಾಕೋದು ಬೇಡ ಅಂತ ಬಕೆಟ್ಗೆ ಹಾಗೆ ಹಾಕಿಡ್ತೀನಿ. ನೆಕ್ಸ್ಟ್ ಡೇ ಒಣಗಾಕೋಣ ಅಂತ ಅಂದ್ಕೊಂಡು ತೊಗೊಂಡೋಗಿ ಇಡ್ತಾಯಿದ್ದೀನಿ. ಲಿರಿಷಂಗೆ ಈಗ ಫೋನೆಲ್ಲ ಅವಾಯ್ಡ್ ಮಾಡಿದ್ದೀನಿ ಅಂತ ಹೇಳಿದೆ ಅಲ್ವಾ. ಫೋನ್ನ ಅವಳು ಹೆಂಗೋ ಬಿಟ್ಟಳು, ಅಂದರೆ ಯಾವಾಗಾದರೂ ಒಂದು ಸಲ ಕೊಡ್ತೀನಿ, ಅವಳು ಸ್ಟೋರಿ ಎಲ್ಲ ನೋಡಬೇಕು ಅಂತಂತಾಳೆ. ನಮ್ಮದು ಟಿ ವಿ ಯಾಕೋ ಸ್ವಲ್ಪ ಹಾಳಾಗಿಬಿಟ್ಟಿದೆ, ಅದು ಇಂಟರ್ನೆಟ್ ಕನೆಕ್ಟ್ ಆಗುತ್ತಲ್ಲ, ಅದು ಯಾಕೋ ವರ್ಕ್ ಆಗ್ತಿಲ್ಲ. ಸೊ ಇಲ್ಲಾಂದರೆ ಟಿ ವಿಲೇ ಹಾಕ್ಕೊಡ್ಬೋದಿತ್ತು. ಅದು ಭಯ ಇರುತ್ತೆ, ಟಿ ವಿನೂ ಅಡಿಕ್ಟ್ ಆದರೆ ಏನಪ್ಪ ಮಾಡೋದು ಅಂತ ಅನಿಸುತ್ತೆ. ಬಟ್ ಈಗ ಮೊದಲಿಗಿಂತ ಸ್ವಲ್ಪ ವಾಸಿ, ಫೋನೆಲ್ಲ ಜಾಸ್ತಿ ಕೇಳಲ್ಲ. ಅವಳೇ ಹೇಳ್ತಾಳೆ, ನಾನು ಫೋನ್ ನೋಡಲ್ಲ ಅಮ್ಮ, ನಾನು ನೋಡೋದಿಲ್ಲ ಅಂದರೆ ನೋಡೋದಿಲ್ಲ ಅಂತ ಅವಳೇ ಹೇಳ್ತಾಳೆ. ಸೊ ಫೋನೆಲ್ಲ ಅವಾಯ್ಡ್ ಆಯಿತು. ಬಟ್ ಟಿ ವಿಗೆ ಅಡಿಕ್ಟ್ ಆದರೆ ಏನು ಮಾಡೋದು ಅಂತ ಅನಿಸುತ್ತೆ. ಹಾಗೆ ಈ ವ್ಲಾಗ್ ಹಾಕೋದು ಲೇಟ್ ಆಗುತ್ತೆ ಇವತ್ತು, ಅಂದರೆ ಈವ್ನಿಂಗ್ ಆಗಿರುತ್ತೆ ಸಂಜೆ. ಬಟ್ ಇವತ್ತು ಬಿಗ್ ಬಾಸ್ ಲಾಂಚ್ ಕೂಡ ಇದೆ, ನಂಗೆ ಗೊತ್ತು ಯಾರೂ ವೀಡಿಯೋಸ್ ನೋಡಲ್ಲ ಇವತ್ತು ಅಂತ, ಎಲ್ಲ ಬಿಗ್ ಬಾಸಲ್ಲಿ ಬ್ಯುಸಿ ಇರ್ತೀರ ಅಂತ. ನಾನು ಕೂಡ ಬೇಗನೆ ವೀಡಿಯೋ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ನೋಡ್ಕೊಂಡು ಕುತ್ಕೊಳ್ಳೋಣ ಅಂತ. ನಾನು ಬಿಗ್ ಬಾಸ್ ಯಾವಾಗಲೂ ನೋಡ್ತೀನಿ. ಫಸ್ಟು ಒಂದೆರಡು ಸೀಸನ್ ನಾನು ನೋಡಿಲ್ಲ, ಆಮೇಲೆ ಕಂಟಿನ್ಯೂಸ್ ಆಗಿ ನೋಡ್ತೀನಿ. ಅಂದರೆ ಸ್ಟಾರ್ಟಿಂಗಲ್ಲಿ ಇಂಟ್ರೆಸ್ಟಿಂಗಾಗಿ ಇರ್ತಿರ್ಲಿಲ್ಲ ಫಸ್ಟ್ ಫಸ್ಟೆಲ್ಲ, ಆಮೇಲೆ ಹೋಗ್ತಾ ಹೋಗ್ತಾ ಇಂಟ್ರೆಸ್ಟ್ ಆಗ್ತಿತ್ತು, ಆವಾಗ ಫುಲ್ ನೋಡ್ಕೊಳ್ತಿದ್ದೆ. ಇವಾಗ ಏನಂದರೆ ಸ್ಟಾರ್ಟಿಂಗಲ್ಲೇ ಶುರು ಮಾಡ್ಕೊಂಬಿಟ್ಟಿದ್ದೀನಿ, ಈಗ ಫ್ರೀಯಾಗಿರ್ತೀನಿ. ಮೊದಲು ಕಾಲೇಜು ಕೆಲಸ ಅದು ಇದು ಅಂತ ಬ್ಯುಸಿ ಇರ್ತಿದ್ದೆ, ಇವಾಗ ಫುಲ್ ಮನೇಲಿ ಇರ್ತೀನಲ್ವ, ನೋಡ್ತಾ ಇರ್ತೀನಿ. ಆ್ಯಂಡ್ ನೈಟು ಕೂಡ ನಾನು ನೈಟ್ ಎಪಿಸೋಡ್ಸೇ ನೋಡ್ತೀನಿ. ನನಗೆ ನೆಕ್ಸ್ಟ್ ಡೇ ಟೆಲಿಕಾಸ್ಟದು ಎಕ್ಸ್ಟ್ರಾ ಇದು ಬರುತ್ತಲ್ಲ, ಏನದು ಜಿಯೋ ಟಿ ವಿಲಿ ಅಲ್ಲಿ ಇಲ್ಲಿ ಎಕ್ಸ್ಟ್ರಾ ಸ್ಟ್ರೀಮಿಂಗ್ಸ್ ಹಾಕಿರ್ತಾರಲ್ಲ, ಅವೆಲ್ಲ ನೋಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಜಸ್ಟ್ ಅಲ್ಲಲ್ಲೇ ಲೈವಾಗಿ ನೋಡಬೇಕಂತ ಇಷ್ಟ ಇರುತ್ತೆ. ಹಾಗಾಗಿ ನಾನು ಕೂಡ ಬಿಗ್ ಬಾಸ್ ಫ್ಯಾನ್ ಅಂತಲೇ ಅನ್ಬೋದು. ಅದು ಕೆಲವ್ರಿಗೆ ಇಷ್ಟ ಆಗಲ್ಲ, ಬಟ್ ಕೆಲವ್ರಿಗೆ ಅದು ಒಂಥರ ಎಂಟರ್ಟೈನಿಂಗ್ ಎಂಟರ್ಟೈನ್ಮೆಂಟಾಗಿ ಚೆನ್ನಾಗಿರುತ್ತೆ. ಹೋಗ್ತಾ ಹೋಗ್ತಾ ಅಲ್ಲಿ ಕೆಲವರ ಜನಗಳದ್ದು ನಡವಳಿಕೆಗಳು ಕೂಡ ಗೊತ್ತಾಗುತ್ತೆ, ಯಾರು ಹೇಗೆ ಅಂತ. ಬಟ್ ಅದು ಟೆಲಿವಿಷನ್ನವರು ಯಾವ ಥರ ತೋರಿಸ್ತಾರೋ ಟಿ ವಿ ಚಾನಲವರು ಗೊತ್ತಿಲ್ಲ. ಬಟ್ ಟಿ ವಿ ಚಾನಲವ್ರದ್ದು ಒಂದು ಮುಖಗಳು ಅಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ, ಓ ನೋಡ್ದ ಇವ್ರು ಹೆಂಗೆ ತೋರಿಸ್ಬಿಟ್ರು ಇವ್ರನ್ನ ಅನ್ನೋ ಥರ. ಒಂಥರ ಚೆನ್ನಾಗಿರುತ್ತೆ, ಟೈಮ್ ಪಾಸ್ ಆಗುತ್ತೆ ಅಂತ ಅನ್ಬೋದು. ಈಗ ಬಜ್ಜಿ ಹಾಕ್ಕೊಳ್ತಾ ಇದ್ದೀನಿ, ಹೀರೆಕಾಯಿನ ಈ ಥರ ಹೊರಳಿಸಿ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಮುದ್ದೆ ಕೂಡ ರೆಡಿ ಆಯಿತು. ಯಶು ಊಟ ಮಾಡಲಿಲ್ಲ, ಅವ್ರಿಗೆ ಹಾಲನ್ನ ಬಿಸಿ ಮಾಡಿ ಬೆಲ್ಲ ಹಾಕ್ಬಿಟ್ಟು ಕೊಟ್ಟಿದ್ದೀನಿ. ಹಾಲು ಕುಡಿತೀನಿ ಅಂತ ಹೇಳಿದ್ರು, ಊಟ ಬೇಡ ಅಂತ. ಹಾಗೆಯೇ ಬಜ್ಜಿ ಅಂತೂ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿತ್ತು. ಈ ಥರ ಒಂದು ಚೂರೇ ಚೂರು ಸೋಡಾ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಕೆಲವರು ಸೋಡಾ ಹಾಕ್ದೇ ಚೆನ್ನಾಗಿ ಮಾಡ್ತಾರೆ, ನನಗೆ ಗೊತ್ತಿಲ್ಲ.
ನಾನು ಕೆಲವೊಂದು ಸಲ ಹಾಕಲ್ಲ, ಕೆಲವೊಂದು ಸಲ ಹಾಕ್ತೀನಿ, ಮರ್ತುಬಿಟ್ರೆ ಹಾಕೋದೇ ಇಲ್ಲ ನಾನು. ಹಾಗೆ ಇದೆಲ್ಲ ಪ್ರಿಪೇರ್ ಮಾಡಿ ಲಿರಿಷಂಗೆ ಊಟ ತಿನ್ನಿಸಿ ನಾನು ಊಟ ಮಾಡೋದು ನೈನ್ ಫಾರ್ಟಿ ಫೈವ್ ಆಯ್ತು ಅನಿಸುತ್ತೆ. ಇವತ್ತು ಲೇಟಾಗಿ ಊಟ ಮಾಡಿದ್ದು. ನಾನು ಸ್ವಲ್ಪ ಒಂದು ಎಂಟೂವರೆ ಹಂಗೆ ಊಟ ಮಾಡ್ಕೊಳ್ತೀನಿ, ಇಲ್ಲ ಅಂದರೆ ನನಗೆ ಸಡನ್ನಾಗಿ ಮಲ್ಕೊಳ್ಳಲ್ಲ, ಮಲ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆಮೇಲೆ ಲೇಟ್ ಆಯ್ತಲ್ಲ ಊಟ ಅಂಥೇಳಿ ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಂಡಿದ್ದು, ಲಿರಿಷನ್ ಜೊತೆ ಆಟ ಆಡ್ಕೊಂಡು ಕೂತಿದ್ದೆ, ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಡು ಅವಳನ್ನ. ಆಮೇಲೆ ಸ್ವಲ್ಪ ಹಾಲು ಕುಡಿದ್ಬಿಟ್ಟು, ಹಾಲು ಡೈಲಿ ಕುಡಿತೀನಿ ಇನ್ಮೇಲಂತೂ ಕ್ಯಾಲ್ಶಿಯಮ್ ಎಲ್ಲ ಹೆಚ್ಚಾಗಿ ಬೇಕಾಗತ್ತೆ. ಜೊತೆಗೆ ಕೇಸರಿ ಎಲ್ಲ ಹಾಕ್ಕೊಳ್ತಿದ್ದೀನಲ್ವ, ಹಾಗಾಗಿ ಹಾಲನ್ನ ಮಿಸ್ ಮಾಡಲ್ಲ ನೈಟ್ ಟೈಮು. ನನಗೆ ಬೆಳಗ್ಗೆ ಹೊತ್ತೆಲ್ಲ ಹಾಲು ಕುಡಿಯೋಕೆ ಅಷ್ಟು ಇಷ್ಟ ಆಗಲ್ಲ, ನೈಟ್ ಟೈಮ್ ಮಾತ್ರ ಹಾಲು ಕುಡಿಯೋದು. ಸೊ ಮಿಸ್ ಮಾಡಲ್ಲ. ಟ್ಯಾಬ್ಲೆಟ್ಸು ಹಾಲೆಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದೆ ಫೋನೆಲ್ಲ ನೋಡಿಕೊಂಡು. ಈಗಂತೂ ಆಫರ್ ಮೇಲೆ ಆಫರ್ ಇದೆ, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ಅನಿಸುತ್ತೆ. ಎಲ್ಲನೂ ಇದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಹಾಗೆ ಆಫರ್ಸ್ ಎಲ್ಲ ಏನಿದೆ ಚೆಕ್ ಮಾಡಿಕೊಂಡು ಏನಾದ್ರು ಆರ್ಡರ್ ಮಾಡೋಂಗಿದ್ರೆ ಮಾಡ್ಕೊಂಡು ಕೂತಿರ್ತೀನಿ. ಸೊ ಇದು ನನ್ನ ಡಿನ್ನರ್ ಇವತ್ತು. ಇದಾದಮೇಲೆ ಸ್ವಲ್ಪ ರೈಸ್ ಹಾಕ್ಕೊಂಡ್ರೆ ನನ್ನ ಊಟ ಕಂಪ್ಲೀಟ್ ಆಗುತ್ತೆ.
ಇದನ್ ಮಾಡು, ಇದನ್ ಮಾಡು, ಕಾಣಿಸ್ತದೆ ಇದು ಬಾಯಿ. ಬರ್ತದಾ?
ಈ ಕಡೆ ಇಡಿ ಲೈಟು. ನನ್ನ ಮಕ್ಕಕ್ಕೆ ಹಿಡಿಯಮ್ಮ, ಕಣ್ಣು ಬಿಡ್ಬಾರ್ದು. ಏನದು? ಬೈಲಿ. ಏನು?
ನೀ ಸ್ಕೂಲ್ಗೆ ಹೋಗ್ಬೇಕಿಲ್ವಾ?
ಇಲ್ಲ, ರಜಾ.
ನಾನು ರಾಧಿಕಾ ಸ್ಕೂಲ್ ತಗೋತಲ್ಲ.
ನೋಡಿಲ್ಲಿ.
ಅದು ಬೇಡ.
ಹೋಗಿ ಮಲ್ಕೋಗು. ಏಕೆ?
ನೀನು
ನಾನು ಬರಲ್ಲ.
ನೀನು ದೊಡ್ಡ ಪೆನ್ಸಿಲು.
ಹೋಗಿ ಮಲ್ಕೋ, ನಾ ಬರ್ತೀನಿ ಹಾಲು ಕುಡಿದ್ಬಿಟ್ಟು.
ಕಾಫಿ.
ಹೋಗಲ್ಲಿ, ಪಪ್ಪ ಕರೀತೈತೆ.
ನೀನು ಕರೀತಲ್ಲ.
ಅದೆಲ್ಲ ಮುರಿದೋಗಲ್ವಾ?
ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟಲ್ಲಿ ನಿಮ್ಮ ಒಪಿನಿಯನ್ ತಿಳಿಸಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. Bye, take care.